Hi friends, good morning, welcome to Reshma kitchen. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಹೋಪ್ ನೀವೆಲ್ಲ ಚೆನ್ನಾಗಿದ್ದೀರಾ, ಸೇಫ್ ಆಗಿದ್ದೀರಾ ಅಂದ್ಕೊಂಡು
ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತೇನೆಂದರೆ ಸ್ಪೆಷಲ್ಲಾಗಿ ಜೋಳದ ಹಿಟ್ಟಿನಿಂದ ದೋಸೆ ಹೇಗೆ ಮಾಡೋದು ನೋಡೋಣ. ಆಲ್ಮೋಸ್ಟ್ ನಾವು ಗೋಧಿ ಹಿಟ್ಟು ಈ ಥರ ಎಲ್ಲ ದೋಸೆ ಮಾಡಿರ್ತೀವಿ, ಜೋಳದ ಹಿಟ್ಟಿಂದ ತುಂಬ ಕಡಿಮೆ. ಸೊ ಜೋಳದ ಹಿಟ್ಟಿನಿಂದ ದೋಸೆ ಮಾಡೋಕ್ಕೆ ಬೇಕಾಗುವ ಇಂಗ್ರೀಡಿಯೆಂಟ್ಸ್ ಏನಂತ ನೋಡೋಣ. ನೋಡಿ, ಮೊದಲಿಗೆ ಒಂದು ಕಪ್ಪಷ್ಟು ಜೋಳದ ಹಿಟ್ಟು ಬೇಕಾಗತ್ತೆ. ಅದೇ ಕಪ್ ಅರ್ಧದಷ್ಟು ಚಿರೋಟಿ ರವೆ, ಅದೇ ಕಪ್ಪು ಅರ್ಧದಷ್ಟು ಗೋಧಿ ಹಿಟ್ಟು. ಗೋಧಿ ಹಿಟ್ಟು ಯಾಕಂದರೆ ಬೈಂಡಿಂಗೋಸ್ಕರ. ಸೊ ಹಾಗೆ ಸ್ವಲ್ಪ ಈರುಳ್ಳಿ, ಕ್ಯಾರೆಟ್ ತುರಿ, ಕೊತ್ತಂಬರಿ ಸೊಪ್ಪು, ನಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿಮೆಣ್ಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಜಿಂಜರ್ನ ತುರಿದಿಟ್ಕೊಂಡಿದ್ದೀನಿ, ಶುಂಠಿನ. ಹಾಗೆ ಸ್ವಲ್ಪ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, ಹಾಗೆ ಹಸಿ ಕಾಯಿ ತುರಿ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಮೊದಲಿಗೆ ಒಂದು ಪಾತ್ರೆ ತೊಗೋಬೇಕಾಗತ್ತೆ. ಒಂದು ಪಾತ್ರೆ ತೊಗೊಂಡು ಜೋಳದ ಹಿಟ್ಟು, ಚಿರೋಟಿ ರವೆ, ಗೋಧಿ ಹಿಟ್ಟು. ಚಿರೋಟಿ ರವೆ ಇಲ್ಲದಿದ್ದರೂ ಸ್ವಲ್ಪ ದಪ್ಪ ರವೆನೇ ಮಿಕ್ಸಿಗೆ ಹಾಕ್ಕೊಂಡು ತೊಗೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಸೊ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಇವಾಗೇನು ಆವಾಗಲೇ ಜೀರಿಗೆ ತೋರಿಸಿದ್ನಲ್ವ, ಆ ಜೀರಿಗೆ ಇವಾಗ ಹಾಕೋತಾ ಇದ್ದೀನಿ. ಜೀರಿಗೆ ಹಾಕಿದ್ಮೇಲೆ ಒಂದ್ಸರಿ ಈ ಥರ ಮಿಕ್ಸ್ ಮಾಡಿ ಇವಾಗ ನಮಗೆ ಸ್ವ ಸ್ವಲ್ಪನೇ ನೀರು ಹಾಕ್ಕೊಂಡು ಗಂಟಿಲ್ದಿದ್ದ ರೀತಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸೊ ಕೈಯಿಂದ ಕೂಡ ಮಾಡ್ಬೋದು, ಕೈಯಿಂದ ಮಾಡಿದ್ರೆ ಬೇಗ ಆಗುತ್ತೆ. ನೋಡಿ, ಗಂಟಿಲ್ದಿದ್ದ ರೀತಿ ನಾನು ಮಿಕ್ಸ್ ಮಾಡ್ಕೊಬಂದಿದ್ದೀನಿ. ಇವಾಗ ನಾವೇನು ಅಲ್ಲಿ ಹೆಚ್ಚಿಟ್ಕೊಂಡಿದ್ವಲ್ವ ತರಕಾರಿಗಳನ್ನ, ಸೊ ಅದನ್ನು ಒಂದೊಂದಾಗಿ ಹಾಕ್ತೀನಿ ಇವಾಗ. ಈ ರೀತಿ ತರಕಾರಿಗಳು ಹಾಕಿ ದೋಸೆ ಇಲ್ಲಾಂದರೆ ರೊಟ್ಟಿಗಳು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಹೆಲ್ದಿ ಕೂಡ, ತುಂಬ ಟೇಸ್ಟಿ ಕೂಡ ಆಗಿರುತ್ತೆ. ಬಟ್ ಪೇಷನ್ಸ್ ಅನ್ನೋದು ಬೇಕಾಗತ್ತೆ ಇದಕ್ಕೆ. ಸೊ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾರೆ ಡಿಫ್ರೆಂಟಾಗಿ ಮಾಡಿಕೊಟ್ರೆ. ಸೊ ಹಾಗಾಗಿ ಟ್ರೈ ಮಾಡ್ತಿರ್ಬೇಕು ಅವಾಗವಾಗ ಡಿಫ್ರೆಂಟಾಗಿ. ನೋಡಿ, ಇವಾಗ ಲಾಸ್ಟಿಗೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋಣ. ನಮ್ಮ ರುಚಿಗೆ ಎಷ್ಟು ಬೇಕಲ್ಲ ಅಷ್ಟು ಉಪ್ಪು ಹಾಕ್ಕೊಳ್ಳೋಣ.
ಇವಾಗ ಎಲ್ಲ ತರಕಾರಿ ಎಲ್ಲ ಹಾಕಾಗಿದೆ, ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದ್ರ ಜೊತೆ ನೀವು ಎಲೆಕೋಸನ್ನ ಚಿಕ್ಕದಾಗಿ ತುರಿದು ಹಾಕ್ಕೋಬೋದು, ಹಾಗೆ ಕುಕುಂಬರ್ ಸೌತೆಕಾಯಿನೂ ಕೂಡ ಚಿಕ್ಕದಾಗಿ ತುರಿದು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಈಗ ಸ್ವಲ್ಪ ಚಿಟಿಕೆ ಅರಿಶಿನ ಹಾಕೋತಿದ್ದೀನಿ. ಅರಿಶಿನ ಬಂದುಬಿಟ್ಟು ಕಲರಿಗೋಸ್ಕರ ಹಾಕ್ತಾಯಿದ್ದೀನಿ. ಸೊ ಇದು ಆರೋಗ್ಯಕ್ಕೆ ಕೂಡ ಒಳ್ಳೆಯದು. ನೋಡಿ, ಇವಾಗ ನಾವು ನೀರು ದೋಸೆ ಯಾವ ಹದಕ್ಕೆ ಮಾಡ್ಕೋತೀವಲ್ಲ ಆ ಕನ್ಸಿಸ್ಟೆನ್ಸಿಗೆ ಇರಬೇಕಿದು. ಯಾಕಂದರೆ ಎಷ್ಟು ನೀರಾಗಿರುತ್ತೋ ಅಷ್ಟು ತುಂಬ ಚೆನ್ನಾಗಿ ಕ್ರಿಸ್ಪಿಯಾಗಿ ತುಂಬ ತೆಳ್ಳಗೆ ಗರಿ ಗರಿಯಾಗಿ ದೋಸೆ ಬರುತ್ತೆ. ಇದು ತಿನ್ನೋಕ್ಕೆ ಕೂಡ ಅಷ್ಟೇ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ನೋಡಿ, ಚೆನ್ನಾಗಿ ಮಿಕ್ಸ್ ಆಗಿದೆ. ಈಗ ಒಂದು ಐದು ನಿಮಿಷ ನೆನೆಯಕ್ಕೆ ಬಿಟ್ಬಿಡೋಣ ಹಿಟ್ಟನ್ನ. ಆ್ಯಕ್ಚುಲಿ ದಿಢೀರ್ ಕೂಡ ಮಾಡ್ಬೋದು, ನನಗೆ ಟೈಮ್ ಇದೆ ಅಂತ ಐದು ನಿಮಿಷ ಇಟ್ಟೆ. ಐದು ನಿಮಿಷ ಇಟ್ಟರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಇವಾಗ ತವಾ ಕೂಡ ಬಿಸಿಯಾಗಿದೆ, ದೋಸೆ ಹಾಕೋಣ ಬನ್ನಿ. ನೋಡಿ, ತವಾ ಚೆನ್ನಾಗಿ ಬಿಸಿಯಾಗಿರ್ಬೇಕಾಗತ್ತೆ ಇದಕ್ಕೆ ದೋಸೆ ಹಾಕೋಕ್ಕೆ. ಇವಾಗ ನಾನು ಈರುಳ್ಳಿಯಿಂದ ಆಯಿಲ್ನ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿಯಿಂದ ಸ್ಪ್ರೆಡ್ ಮಾ ಈರುಳ್ಳಿಯಿಂದ ಆಯಿಲ್ ಸ್ಪ್ರೆಡ್ ಮಾಡೋದ್ರಿಂದ ಸೊ ಯಾವುದೇ ಹಿಟ್ಟು ಯಾವುದೇ ದೋಸೆ ಆಗಲಿ ಏನೇ ಆಗಲಿ ನಾವು ತವಕ್ಕೆ ಅಂಟಲ್ಲ. ಕೆಲವೊಂದು ದೋಸೆಗಳೆಲ್ಲ ಅಂಟತ್ತಲ್ವ ತವಕ್ಕೆ ಕಚ್ಚಿಟ್ಕೊಳ್ಳೋ, ಸೊ ಆ ರೀತಿ ಆಗಲ್ಲ ಇದು. ಅದಕ್ಕಾಗಿ ಈರುಳ್ಳಿ ಬಳಸೋದು ತುಂಬ ಒಳ್ಳೆಯದು. ಬನ್ನಿ ಇವಾಗ ದೋಸೆ ಹಾಕಿ ತೋರಿಸ್ತೀನಿ. ನೋಡಿ, ದೋಸೆ ಆಗಿದೆ, ಅಲ್ಲಿ ಹಾಕಾಗಿದೆ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ತುಂಬ ಹಾಕೋ ಅವಶ್ಯಕತೆ ಇರಲ್ಲ, ಯಾಕಂದರೆ ನಾವು ದೋಸೆಗಿನ ದೋಸೆ ಹಾಕೋಕ್ಕಿಂತ ಮುಂಚೆ ಎಣ್ಣೆ ಚೆನ್ನಾಗಿ ಹಾಕಿ ಸ್ಪ್ರೆಡ್ ಮಾಡಿರ್ತೀವಲ್ವ ಈರುಳ್ಳಿಯಿಂದ. ಸೊ ಅದಕ್ಕಾಗಿ ಸ್ವಲ್ಪ ಒಂದು ಮೂರ್ನಾಲ್ಕು ಡ್ರಾಪ್ ಎಣ್ಣೆ ಹಾಕಿದ್ರೆ ಸಾಕು. ನೋಡಿ, ಎಣ್ಣೆ ಹಾಕಿ ಹಾಕಿದೆ. ಈಗ ದೋಸೆ ಹೇಗಾಗಿದೆ ಅಂತಂದರೆ, ನಮ್ಮ ದೋಸೆ ಆಗಿದೆ ಅಂತ ಹೇಗೆ ಕಂಡುಹಿಡಿಯೋದು ಅಂದರೆ ಸೈಡ್ ಸೈಡಿಗೆಲ್ಲ ದೋಸೆ ಬಿಟ್ಕೊಳ್ತಾ ಬರುತ್ತೆ. ಸೊ ಹಾಗಾಗಿ ದೋಸೆ ಆಗಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ಇದು ನೋಡಿ, ಎಷ್ಟು ಚೆನ್ನಾಗಿ ದೋಸೆ ಬಿಟ್ಕೊಂಡಿದೆ. ಫುಲ್ ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಬಂದಿದೆ. ಆ್ಯಕ್ಚುಲಿ ಟಚ್ ಮಾಡಿದ್ರೆ ಹಿಂಗೆ ಕಟ್ಟಾಗುತ್ತೆ. ಸೊ ಅಷ್ಟು ತೆಳ್ಳಗೆ ಬಂದಿದೆ.
ದೋಸೆ ಮುಟ್ಟಿದ್ರೇ, ಟಚ್ ಮಾಡಿದ್ರೇ ಕಟ್ ಆಗ್ತದೆ. ಸೊ ಅಷ್ಟು ಕ್ರಿಸ್ಪಿ ಬಂದಿದೆ ನೋಡಿ. ನಾನು ಕಟ್ ಮಾಡಿ ತೋರಿಸ್ತೀನಿ ಒಂದು ಸಣ್ಣ ಪೀಸು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸಿ ನೀವು ಒಂದ್ಸರಿ ಟ್ರೈ ಮಾಡಿ ಈ ರೀತಿ. ತುಂಬ ಹೆಲ್ದಿ ಕೂಡ. ಆ್ಯಕ್ಚುಲಿ ಇದು ಜೋಳದ ಹಿಟ್ಟು, ಜೋಳದ ಹಿಟ್ಟು ತುಂಬ ಯೂಸ್ ಮಾಡಲ್ಲ ಇಲ್ಲಿ ನಮ್ಮ ಉತ್ತರ ಕನ್ನಡ ಹತ್ರ ಎಲ್ಲ. ಆ ಕಡೆ ನಾರ್ತ್ ಕರ್ನಾಟಕ ಸೈಡಂತೂ ತುಂಬ ಡೈಲಿ ಅಂದರೆ ಮೂರೊತ್ತು ಬೇಕೇ ಬೇಕು ಜೋಳದ ಹಿಟ್ಟಿಂದು ರೊಟ್ಟಿ ಆಗಲಿ ಮುದ್ದೆ ಆಗಲಿ ಏನೋ ಯೂಸ್ ಮಾಡ್ತಾನೆ ಇರ್ತಾರೆ. ತುಂಬ ಹೆಲ್ದಿ ಕೂಡ ಇದು. ಬನ್ನಿ ಇನ್ನೊಂದು ದೋಸೆ ಹಾಕೋಣ. ನೋಡಿ, ಇನ್ನೊಂದು ದೋಸೆ ಕೂಡ ರೆಡಿ ಆಗ್ತಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ ಫ್ರೆಂಡ್ಸ್. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನೀವು ಒಂದ್ಸರಿ ಟ್ರೈ ಮಾಡಿ. ಸೊ ತುಂಬ ಚೆನ್ನಾಗಿ ಬಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ನೋಡಿ, ಈ ದೋಸೆ ಕೂಡ ರೆಡಿ ಆಯಿತು. ದೋಸೆ ತುಂಬ ಟೇಸ್ಟಿ ಕೂಡ ಆಗಿದೆ. ನೀವೊಂದ್ಸರಿ ಟ್ರೈ ಮಾಡಿ ಹೇಗೆ ಬಂತಂತ ಕಮೆಂಟ್ಸ್ ಮಾಡಿ. ಬನ್ನಿ, ಈ ದೋಸೆ ಕೂಡ ರೆಡಿ ಆಯಿತು, ನೋಡೋಣ. ನೋಡಿ, ಈ ಲೈಟಿಗೆ ಬ್ರೈಟ್ ಅಂದರೆ ಯೆಲ್ಲೋ ಕಲರ್ ಕಾಣಿಸ್ತಿಲ್ಲ. ಈಗ ನೋಡಿ, ಲೈಟ್ ಆಫ್ ಮಾಡಿ ತೋರಿಸ್ತೀನಿ. ನೋಡಿ, ಲೈಟ್ ಆಫ್ ಮಾಡಿ ತೋರಿಸ್ತಾ ಇದ್ದೀನಿ. ದೋಸೆ ಆ್ಯಕ್ಚುಲಿ ನಿಜವಾದ ಕಲರ್ ಈ ಈ ರೀತಿ ಇದೆ. ಆ್ಯಕ್ಚುಲಿ ಆ ಲೈಟ್ ಬೆಳಕಿಗೆ ಈ ದೋಸೆ ಯೆಲ್ಲೋ ಕಲರ್ ಕಾಣಿಸ್ತಾನೇ ಇಲ್ಲ. ನೋಡಿ, ಎಷ್ಟು ಕಲರ್ಫುಲ್ ಆಗಿದೆ ಅಲ್ವಾ ದೋಸೆ. ನೀವೊಂದ್ಸರಿ ಟ್ರೈ ಮಾಡಿ. ಸೊ ತುಂಬ ಟೇಸ್ಟಿಯಾಗಿರುತ್ತೆ. Thank you friends.